ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಣಂ ಶಾಂತೈಕಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಸಿದ್ಧಾರೂಢಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣ ಕಮಲಗಳನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಬ್ರಹ್ಮಲೀನ ಸದ್ಗುರು ವೀರಭದ್ರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರು ಪರಮ ಪೂಜ್ಯ ಪ್ರಣವಾನಂದ ಗಿರಿ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ, ಪರಮ ಪೂಜ್ಯ ನಿತ್ಯಾನಂದ ಭಾರತಿ ಮಹಾಸ್ವಾಮಿಗಳ ಶ್ರೀಚರಣಗಳಲ್ಲಿ ಅನೇಕ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯರ ವಿವೇಕ ಚೂಡಾಮಣಿಯ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ದುರ್ಲಭಂ ತ್ರಯಮೈವೈತತ್ ದೈವಾನುಗ್ರಹೇತುಕಂ ಮನುಷ್ಯತ್ವ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ. ಈ ಮರ್ತ್ಯಲೋಕದೊಳಗೆ ನಾವು ಮನುಷ್ಯರಾಗಿ ಹುಟ್ಟಿ ಬರುವುದೇ ಬಹಳ ದುರ್ಲಭ ಅಂತ ಹೇಳ್ತಾರೆ.
ಭಗವಂತನ ಅನುಗ್ರಹ ಇದ್ದರೆ ನಮ್ಮಲ್ಲಿ ಮನುಷ್ಯತ್ವ ಬರ್ತದೆ, ಮುಮುಕ್ಷತ್ವ ಬರ್ತದೆ, ಹಾಗೆ ಮಹಾತ್ಮರ ಸಂಘ ಅನ್ನುವಂಥದ್ದು ಬರುತ್ತದೆ ಅಂತ ಹೇಳ್ತಾರೆ. ನಾವು ಮನುಷ್ಯರಾಗಿ ಹುಟ್ಟಬಹುದು, ಆದರೆ ಮನುಷ್ಯತ್ವ ಬರುವುದು ಬಹಳ ದುರ್ಲಭ ಅಂತ ಹೇಳಿದರು. ನೋಡ್ರಿ, ಮನುಷ್ಯ ಜನ್ಮ ಬರಬೇಕು ಅಂತಂದರೆ ಕೇವಲ ಪುಣ್ಯದಿಂದಲೂ ಬರಂಗಿಲ್ಲ, ಕೇವಲ ಪಾಪದಿಂದಲೂ ಬರುವುದಿಲ್ಲ. ಅದಕ್ಕೆ ಭಾಗವತ್ಕಾರ ಹೇಳ್ತಾ ಇದ್ದಾರೆ, ಪುಣ್ಯೈರಾಪ್ನೋತಿ ದೇವತ್ವಂ ನಿಷಿದ್ಧೈರ್ನಾರಕಿಂ ತನುಂ ಉಭಾಭ್ಯಾಂ ಪುಣ್ಯಪಾಪಾಭ್ಯಾಂ ಮಾನುಷ್ಯಂ ಲಭತೆ ವಶಃ ಅಂತ ಹೇಳಿದರು. ನಾವು ಭಾಳ ಪುಣ್ಯ ಮಾಡಿದೀವಿ ಅಂತಂದ್ರೆ ನಮಗೆ ದೇವತಾ ಜನ್ಮ ಬರ್ತದೆ, ನಮ್ಮ ಸ್ವರ್ಗಲೋಕದಲ್ಲಿ ದೇವತೆ ಜನ್ಮವನ್ನು ಪಡ್ಕೊಳ್ತಾ ಇದ್ದೀವಿ ಅಂತ. ಇನ್ನು ಭಾಳ ಪಾಪ ಮಾಡೇವಿ ಅಂತಂದರೆ ಅದರಿಂದ ಹೀನವಾದ ಜನ್ಮಗಳು, ಗಿಡ ಮರ ಪಶು ಪಕ್ಷಿ ಕ್ರಿಮಿ ಕೀಟ ಅತಿ ಹೀನವಾದ ಜನ್ಮಗಳು ಬರ್ತಾವೆ. ಈ ಪುಣ್ಯ ಪಾಪ ಎರಡು ಮಿಶ್ರಾದಾಗ ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಬರ್ತದ ಅಂಥೇಳಿ ಹೀಗೆ ನಮಗೆ ಭಾಗವತ್ಕಾರರು ಉಪದೇಶ ಮಾಡ್ಕೊಂಡು ಬರ್ತಾರೆ. ಅದಕ್ಕೆ ಜಂತೂನಾಂ ನರಜನ್ಮ ದುರ್ಲಭಂ ಅಂತ ಹೇಳಿದರು. ಈ ಮನುಷ್ಯ ಜನ್ಮ ಬರುವುದೇ ಬಹಳ ದುರ್ಲಭ ಅಂತ ಹೇಳ್ತಾರೆ. ಈ ಮನುಷ್ಯರಾಗಿ ನಾವೇನು ಹುಟ್ಟಿ ಬಂದೀವಿ, ಅದರಲ್ಲಿ ಮನುಷ್ಯತ್ವ ಅನ್ನುವಂಥದ್ದು ಅಂದ್ರೆ ಮಾನವನಲ್ಲಿ ಇರಬೇಕಾಗಿರತಕ್ಕಂಥ ಒಳ್ಳೆಯ ಗುಣಗಳನ್ನು ನಾವು ಪಡ್ಕೊಂಡಾಗ ಮಾತ್ರ ನಾವು ನಿಜವಾದ ಮನುಷ್ಯರಾಗ್ತೀವಿ ಅಂತ. ಯಾಕೆಂದರೆ ದೈವಿ ಸಂಪತ್ತು ಗುಣಗಳು ಅದಾವು, ಆಸುರಿ ಗುಣಗಳು ಅದಾವು. ದೈವಿ ಸಂಪತ್ತು ಗುಣ ನಮಗೆ ಪ್ರಾಪ್ತ ಆದಾಗ ಮಾತ್ರ ನಾವು ನಿಜವಾದ ಮನುಷ್ಯರಾದಂಗೆ. ಮತ್ತು ಆಸುರಿ ಗುಣಗಳನ್ನು ನಾವು ಪಡ್ಕೊಂಡೀವಿ ಅಂತಂದರೆ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕತೆ ಆಗುವುದಿಲ್ಲ. ಯೇಷಾಂನ ವಿದ್ಯಾನ ತಪೋನ ಜ್ಞಾನಂ ದಾನ, ಯೇಷಾಂನ ವಿದ್ಯಾನ ತಪೋನ ದಾನಂ ಜ್ಞಾನಂನ ಶೀಲಂನ ಗುಣೋನ ಧರ್ಮ ತೇ ಮರ್ತ್ಯಲೋಕೆ ಭುವಿ ಭಾರಭೂತ ಮನುಷ್ಯ ರೂಪೇಣ ಮೃಗಾಶ್ಚರಂತಿ ಅಂತ ಹೇಳ್ತಾರೆ. ಒಬ್ಬ ನೀತಿಕರ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಯೇಷಾಂನ ವಿದ್ಯಾ ಅಂದರೆ ಯಾರಲ್ಲಿ ವಿದ್ಯೆ ಅನ್ನುವಂಥದ್ದಿಲ್ಲವೋ. ನಾವು ಮರ್ಥ್ಯಲೋಕದಲ್ಲಿ ಹುಟ್ಟಿ ಬಂದ ಬಳಿಕ ಅಧ್ಯಾತ್ಮ ವಿದ್ಯೆ, ಆತ್ಮವಿದ್ಯೆಯನ್ನು ನಾವು ಸಂಪಾದನೆ ಮಾಡಬೇಕು. ಆತ್ಮವಿದ್ಯೆ ನಮಗೆಲ್ಲಿ ಪ್ರಾಪ್ತಿ ಆಗ್ತದ್ರಿ? ಅದು ಬಹಳ ಕಷ್ಟ. ಗುರು ಸನ್ನಿಧಿಯಲ್ಲಿ ಇರಬೇಕು, ಶ್ರವಣಾದಿಗಳನ್ನು ಮಾಡಬೇಕು, ನಮಗೆ ಅದೆಲ್ಲ ಎಲ್ಲಿ ಸಾಧ್ಯ ಆಗ್ತದ ಅಂತಂದರೆ ಯೇಷಾಂನ ವಿದ್ಯಾ ತಪೋನ ದಾನಂ. ಹೋಗ್ಲಿ, ನಿನಗೆ ವಿದ್ಯಾ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂದ್ರೆ ತಪಸ್ಸರ ಮಾಡು. ನಿಮ್ಮ ಮನೆಯಲ್ಲೇ ಇದ್ದುಕೊಂಡು ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ, ಶರೀರದಿಂದ ಗುರುವಿನ ಸೇವಾ ಮಾಡ್ತಾ, ವಾಣಿಯಿಂದ ಗುರುಸ್ತೋತ್ರ ಮಾಡ್ತಾ, ಭಗವಂತನ ನಾಮಸ್ಮರಣೆ ಮಾಡ್ತಾ, ಮನಸ್ಸಿನಿಂದ ಗುರು ಹಾಗೂ ಪರಮಾತ್ಮನ ಚಿಂತನ ಮಾಡ್ತಾ ಇದ್ದಿ ಅಂತಂದ್ರೆ ಇಂಥ ತಪಸ್ಸರ ಮಾಡಂತಾರೆ.
ಮತ್ತಿದು ಆಗೋದಿಲ್ಲ ಅಂದ್ರೆ ಕೊನೆಗೆ ದಾನಾರ ಮಾಡುವಂತಂದು ನಿನ್ನಲ್ಲಿ ದಾನ ಗುಣ, ಉದಾರ ಗುಣ ಅನ್ನುವಂಥ ಭಗವಂತ ಕೊಟ್ಟಿದ್ರಲ್ಲಿ ಸತ್ಪಾತ್ರದೊಳಗೆ ಅದನ್ನು ದಾನ ಮಾಡಿದರೆ ಇದು ಒಂದು ಶ್ರೇಷ್ಠ ಗುಣ ಅಂತ ಹೇಳಿಸ್ಕೊಳ್ತದೆ. ದಾನಂ, ದಾನ ಆದಮೇಲೆ ಜ್ಞಾನ. ನಮ್ಮಲ್ಲಿ ಜ್ಞಾನ ಅಂತಂದ್ರೆ ಏನು? ಪರಮಾತ್ಮನ ಜ್ಞಾನ. ಪರಮಾತ್ಮ ಜ್ಞಾನವೇ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಜೀವ ಪರಮಾತ್ಮನ ಜ್ಞಾನ ಮಾಡಿಕೊಂಡ್ರೆ ನಾವು ಮುಕ್ತರಾಗ್ತಾ ಇದ್ದೀವಿ. ಅದಕ್ಕೆ ನಾವು ಮರ್ತ್ಯಲೋಕದಲ್ಲಿ ಬಂದ ಮೇಲೆ ಯೇಷಾಂನ ವಿದ್ಯಾನ ತಪೋನ ದಾನಂ ಜ್ಞಾನಂನ ಶೀಲಂನ ಗುಣೋನ ಧರ್ಮ. ನಮ್ಮಲ್ಲಿ ಒಂದು ಶೀಲ ಅನ್ನುವಂಥದ್ದು, ಒಳ್ಳೆ ಆಚಾರ ಅನ್ನುವಂಥದ್ದು, ಒಳ್ಳೆ ನಡತೆ ಅನ್ನುವಂಥದ್ದು, ಒಳ್ಳೆ ಗುಣ ಅನ್ನುವಂಥದ್ದು, ಇವುಗಳನ್ನು ನಾವು ಸಂಪಾದನೆ ಮಾಡಲಿಲ್ಲ ಅಂತಂದರೆ, ನಾವು ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ಇಂಥ ಒಳ್ಳೆಯ ಸದ್ಗುಣಗಳನ್ನು ನಾವು ಪಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ಈ ಮರ್ತ್ಯಲೋಕದಲ್ಲಿ ಎರಡು ಕಾಲಿನ ಪ್ರಾಣಿಗಳು ಅಂತ ಕರೆಸಿಕೊಳ್ತೀವಿ ಅಂತ. ಮನುಷ್ಯ ರೂಪದಲ್ಲಿರುವಂಥ ಎರಡು ಕಾಲಿನ ಪಶುಗಳು ಅಂತ ಕರೀತಾರೆ ಹೊರತು ನಮಗೆ ಮಾನವರು ಅಂತ ಯಾರೂ ಕರೆಯುವುದಿಲ್ಲ. ಅದಕ್ಕೆ ನಾವು ನಿಜವಾಗಿ ಮಾನವರಾಗಬೇಕು, ನಮ್ಮಲ್ಲಿ ಮನುಷ್ಯತ್ವ ಬರಬೇಕು ಅಂತಂದರೆ ನಾವು ದೈವಿ ಸಂಪತ್ತು ಗುಣಗಳನ್ನು ಸಂಪಾದನೆ ಮಾಡಬೇಕು. ಇದು ಭಗವಂತನ ಅನುಗ್ರಹ ಇತ್ತು ಅಂತಂದರೆ ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಸದ್ಗುಣಗಳು ಬರ್ತಾವು. ಆವಾಗ ನಮ್ಮಲ್ಲಿ ಮನುಷ್ಯತ್ವ ಅನ್ನುವಂಥದ್ದು ಬರ್ತದ ಅಂಥೇಳಿ ಹೀಗೆ ಮಹಾತ್ಮ ನಮಗೆ ಉಪದೇಶ ಮಾಡ್ತಾ ಇದ್ದಾರೆ. ಮನುಷ್ಯ ಜನ್ಮದಲ್ಲಿಯೇ ನಾವು ಅಧ್ಯಾತ್ಮ ಜ್ಞಾನ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಮನುಷ್ಯಾಧಿಕಾರತ್ವ, ಬ್ರಹ್ಮವಿದ್ಯೆಗೆ ಅಧಿಕಾರಿಗಳು ಯಾರಂದ್ರೆ ಮನುಷ್ಯರೇ. ಆ ಮನುಷ್ಯತ್ವ ಜನ್ಮ ಪಡ್ಕೊಂಡು ಕೆಲವರು ಮನುಷ್ಯತ್ವ ಇರ್ತದೆ, ಒಳ್ಳೆ ಸಜ್ಜನರಾಗಿರ್ತಾರೆ, ಒಳ್ಳೆ ಗುಣವಂತರಾಗಿರ್ತಾರೆ. ಆದರೆ ಮುಮುಕ್ಷತ್ವ ಬರುವುದು ಇನ್ನೂ ದುರ್ಲಭ ಅಂತ ಹೇಳಿದರು. ಯಾಕೆಂದರೆ ಮೋಕ್ಷಾಪೇಕ್ಷೆ ಇದು ಕೂಡ ಭಗವಂತನ ಅನುಗ್ರಹ ಇದ್ರೆ ಮಾತ್ರ ನಾವು ಮೋಕ್ಷಾಪೇಕ್ಷೆ ಉಳ್ಳವರಾಗ್ತೀವಿ. ಯಾಕೆಂದರೆ ಇಲ್ಲಿ ಮಾನವನಿಗೆ ಈ ಹೊರಗಿನ ಭೋಗಗಳಲ್ಲೇ ಆಸಕ್ತಿ ಭಾಳ ಇರ್ತದೆ. ನಾನು ಮುಕ್ತನಾಗಬೇಕು, ಈ ಸಂಸಾರ ಇದು ದುಃಖಮಯವಾದಂತಹದ್ದು, ನಾನು ಗುರುಗಳಿಂದ ತತ್ವಜ್ಞಾನ ಮಾಡಿಕೊಂಡು ಮುಕ್ತನಾಗಬೇಕು ಅನ್ನುವಂಥ ಈ ಇಚ್ಛೆ ಅನ್ನುವಂಥದ್ದು ಇದು ಎಲ್ಲರಿಗೂ ಹುಟ್ಟುತ್ತದೇನು ಅಂತಂದರೆ ಇಲ್ಲ. ಎಲ್ಲರಿಗೂ ಕೂಡ ಮೋಕ್ಷಾಪೇಕ್ಷೆ ಅನ್ನುವಂಥದ್ದು ಬರುವುದಿಲ್ಲ. ಪೂಜ್ಯರು ಹೇಳಿದ್ರಲ್ಲ, ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವಿಧಿ ತತ್ವತಃ ಅಂತ ಹೇಳಿದರು. 1000 ಮಂದಿಯೊಳಗೆ ಒಬ್ಬರಿಗೆ ಇದನ್ನು ತಿಳ್ಕೊಳ್ಬೇಕಪ್ಪ, ಪರಮಾತ್ಮ ಅಂದ್ರೆ ಯಾರು, ನಾನಂದ್ರೆ ಯಾರು, ಈ ಜಗತ್ತಂದ್ರೆ ಏನು, ಇದನ್ನು ಸರಿಯಾಗಿ ಗುರುಗಳಿಂದ ತಿಳ್ಕೊಳ್ಬೇಕನ್ನುವಂಥ ಇಚ್ಛಾ ಹುಟ್ಟುವುದು 1000 ಮಂದಿಯೊಳಗೆ ಒಬ್ಬರಿಗಂತೆ.
ಮತ್ತು ಇಚ್ಛಾ ಹುಟ್ಟದವರೆಲ್ಲರೂ ಜ್ಞಾನ ಪಡ್ಕೋತಾರೇನು ಅಂತಂದರೆ ಕಶ್ಚಿನ್ ಮಾಂ ವೇತಿ ತತ್ವತಃ, ಯಾವನೋ ಒಬ್ಬ ಅದನ್ನು ಸಾಧಿಸಿ, ಅಂದರೆ ಶ್ರವಣ ಮನನ ನಿಧಿಧ್ಯಾಸನ ಮಾಡಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತನಾಗತಕ್ಕಂಥವನು ಕಶ್ಚಿತ್ ಧೀರ, ಯಾವನೋ ಒಬ್ಬ ಧೀರನಾಗಿರ್ತಕ್ಕಂಥ ಪುರುಷ ಮಾತ್ರ ಅದನ್ನು ಸಾಧನ ಮಾಡ್ತಾ ಇದ್ದಾನೆ. ಸಿದ್ಧಾರೂಢ ಸನ್ನಿಧಿಯೊಳಗೆ ಕಬೀರದಾಸರು ಬಂದರು, ಬಹಳ ಶ್ರದ್ಧೆಯಿಂದ ಸೇವಾ ಮಾಡಿದರು. ಪ್ರತಿ ದಿವಸ ಗುರುಗಳನ್ನ ಕಂಡ್ರೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಿದ್ರು, ಪ್ರತಿಯೊಂದು ಸೇವಾ ಮಾಡ್ತಿದ್ರು. ಸಿದ್ಧಾರೂಢರು ಕಬೀರದಾಸರನ್ನ ಕರೆದ್ರು. ಕಬೀರದಾಸ, ನೀ ಮಾಡುವಂಥ ಸೇವೆಗೆ ನಾನು ಬಹಳ ಮೆಚ್ಚಿದ್ದೀನಿ, ನಿನಗೇನು ಬೇಕು ಕೇಳ್ಕೊ. ಈ ಲೋಕದೊಳಗೆ ಧನವಶ್ಯ, ರಾಜವಶ್ಯ, ಸ್ತ್ರೀವಶ್ಯ ಮೊದಲಾದ ವಶೀಕರಣ ಮಂತ್ರಗಳದಾವ. ಆ ಮಂತ್ರಗಳು ಪಠನ ಮಾಡಿದ ನಿನಗೆ ಅವೆಲ್ಲ ಶೀಘ್ರವಾಗಿ ನಿನಗೆ ಪ್ರಾಪ್ತಿಯಾಗ್ತಾ ಇದ್ದಾವೆ, ಅವುಗಳನ್ನು ಬೇಕಾದ್ರೆ ನಿನಗೆ ಹೇಳಿಕೊಡ್ತೀನಿ ಅಂದಾಗ ಕಬೀರದಾಸರಂದರು, ಯಪ್ಪ ನಾವೆಲ್ಲ ಒಲ್ಲೆಂತ ಸಾಕಾಗಿ ಬಂದೀನಿ ನಾನು, ನೀವು ಕೊಡುವಂಥ ಯಾವ ಭೋಗ ನನಗೆ ಯಾವ ರಾಜ್ಯ ಬೇಕಾಗಿಲ್ಲ, ಯಾವ ಸಂಪತ್ತು ಬೇಕಾಗಿಲ್ಲ, ನೀವು ಕೊಡ್ತಕ್ಕಂಥ ಯಾವ ಭೋಗಗಳು ನನಗೆ ಬೇಕಾಗಿಲ್ಲ, ನನಗೊಂದು ಸಂಶಯ ಅದ, ಆ ಸಂಶಯ ನಿವಾರಣೆ ಆಗಬೇಕು. ಅವಾಗ ಸಿದ್ಧಾರೂಢಂದ್ರು, ಬೇಕಾದ್ರೆ ಈ ಲೋಕದ ಬ್ಯಾಡ ಬಿಡಪ್ಪ, ಸ್ವರ್ಗ ಲೋಕಗಳದಾವಲ್ಲ ಆ ಲೋಕಗಳನ್ನು ಕೂಡ ನಿನಗೆ ಪ್ರಾಪ್ತಿಯಾಗುವಂಗೆ ಮಾಡ್ತೀನಿ, ಅದನ್ನು ಕೇಳ್ಕೊ ಅಂತಂದ್ರು. ಯಪ್ಪ ನನಗೇನೂ ಬೇಕಾಗಿಲ್ಲ, ನೀವು ಕೊಡುವಂಥ ಈ ಲೋಕದ್ದಾಗಲಿ ಪರಲೋಕದ್ದಾಗಲಿ ಯಾವ ಭೋಗ ನನಗೆ ಬೇಕಾಗಿಲ್ಲ, ನನಗೇನು ಸಂಶಯ ಬಂದದ ಅಂತಂದರೆ ಈಶಾವಾಸ್ಯೋಪನಿಷತ್ತು ಕರ್ಮವನ್ನು ಬೋಧ ಮಾಡಲಿಕ್ಕೆ ಬಂದದು ಅಥವಾ ಜ್ಞಾನವನ್ನು ಬೋಧ ಮಾಡಲಿಕ್ಕೆ ಬಂದದು? ಅದು ಜ್ಞಾನ ಉಪದೇಶ ಮಾಡಕ್ಕೆ ಬಂದೈತು, ಕರ್ಮವನ್ನು ಬೋಧ ಮಾಡ್ತು, ಇದು ಸಂಶಯ ಬಂದದ, ಇದ್ರ ಸಂಶಯ ನಿವಾರಣೆ ಮಾಡ್ರಿ ಅಂತಂದಾಗ ಸಿದ್ಧಾರೂಢ ಅಂದುಕೊಂಡ್ರು, ಕಬೀರದಾಸ್ ನಿಜವಾಗಿ ಮುಮುಕ್ಷು ಅದಾನ, ಮೋಕ್ಷಾಪೇಕ್ಷೆ ಉಳ್ಳವನದಾನ, ಜ್ಞಾನವನ್ನು ಅಪೇಕ್ಷಿಸಿ ಬಂದಾನಂತೇಳಿ ಈಶಾವಾಸ್ಯೋಪನಿಷತ್ತು ಇದು ಜ್ಞಾನಪರಾಧ ಅಂತೇಳಿ ಷಡ್ಲಿಂಗಪೂರ್ವಕವಾಗಿ ಈಶಾವಾಸ್ಯೋಪನಿಷತ್ತಿನ ಒಂದು ಇಡೀ ಸಂಪೂರ್ಣವಾಗಿರ್ತಕ್ಕಂಥ ಒಂದು ತಿಳುವಳಿಕೆಯನ್ನು ಸಿದ್ಧಾರೂಢರು ಕಬೀರದಾಸರಿಗೆ ಬೋಧ ಮಾಡಿದರು ಅಂತೇಳಿ ನಾವು ಅವರ ಚರಿತ್ರೆಯಲ್ಲಿ ಕೇಳ್ತಾ ಇದ್ದೀವಿ. ಅದಕ್ಕೆ ಇಲ್ಲಿ ನಾವು ನಚಿಕೇತನೂ ಕೂಡ ಯಮಧರ್ಮನಲ್ಲಿ ಹೋದಾಗ 3 ದಿವಸ ಉಪವಾಸ ಇದ್ದಾಗ ಮೊದಲನೇ ವರದಿಂದ ನಮ್ಮ ತಂದೆ ನನ್ನ ಕಳಿಸಿದ ಬಳಿಕ ಭಾಳ ನನ್ನ ಚಿಂತೆಯೊಳಗದಾನ, ಅದಕ್ಕೆ ಅವನು ಶಾಂತನಾಗಬೇಕು, ನನ್ನ ಚಿಂತೆ ಬಿಡಬೇಕು ಅಂತ ಮೊದಲನೇ ವರದಿಂದ ಕೇಳಿಕೊಂಡ. ಎರಡನೇ ವರದಿಂದ ಸ್ವರ್ಗಲೋಕಕ್ಕೆ ಸಾಧನವಾಗಿರ್ತಕ್ಕಂಥ ಅಗ್ನಿವಿದ್ಯೆಯನ್ನು ಹೇಳಿಕೊಡು ಅಂತ ಕೇಳಿಕೊಂಡ. ಮುಂದೆ ಮೂರನೇ ವರ ಕೇಳು ಅಂತಂದಾಗ ನಚಿಕೇತ ಏನು ಕೇಳಿದ ಅಂತಂದ್ರೆ, ಏಯಂ ಪ್ರೇತೆ ವಿಚಿಕಿತ್ಸೆ ಮನುಷ್ಯೆ ಅಸ್ತಿತ್ಯೇಕೆ ನಾಯಮಸ್ತಿ ಇತಿ ಚೈಕೆ ಏತದ್ವಿದ್ಯಾಮುಷ್ಟತ್ವಯಹಂ. ಅಲ್ಲಿ ಹೇಳ್ತಾ ಇದ್ದಾಗ, ಹೇ ಭಗವಂತನೇ, ಈ ಜೀವ ಶರೀರ ಬಿಟ್ಟ ಮೇಲೆ ಇರ್ತಾನೋ ಅಥವಾ ಇಲ್ಲವೋ, ಇದು ಸಂಶಯ ಬಂದದ.
ಈ ಜೀವ ಶರೀರ ಬಿಡ್ತಾನೆ. ಕೆಲವರು ಅದಾನಂತ ಹೇಳ್ತಾರೆ, ಇರ್ತಾನಂತ ಹೇಳ್ತಾರೆ, ಕೆಲವರು ಇರುವುದಿಲ್ಲ ಅಂತ ಹೇಳ್ತಾರೆ. ಈ ಸಂಶಯ ಬಂದನಿಗೆ ನಿವಾರಣೆ ಮಾಡಬೇಕು ಅಂತಂದಾಗ ಆ ಯಮಧರ್ಮ ಇವನಲ್ಲಿ ಇನ್ನೂ ಅಧಿಕಾರ ಅದೋ ಇಲ್ಲೋ, ಇವನು ಮೋಕ್ಷಾಪೇಕ್ಷೆ ಉಳ್ಳವನು ಅದಾನೋ ಇಲ್ಲೋ ಅಂತ ಪರೀಕ್ಷೆ ಮಾಡುವುದಕ್ಕೋಸ್ಕರವಾಗಿ ಅನೇಕ ಆಮಿಷಗಳನ್ನು ಒಡ್ತಾ ಇದ್ದಾನೆ. ಈ ಪ್ರಶ್ನೆ ತಗೊಂಡು ಏನು ಮಾಡ್ತೀಯೋ, ದೇವೈರತ್ರ ವಿಚಿಕಿತ್ಸಿತಂ ಪುರ, ದೇವತೆಗಳು ಕೂಡ ಈ ವಿಷಯಕ್ಕೆ ಸಂಶಯ ಉಳ್ಳವರಾಗಿದ್ದರು, ಇದನ್ನು ಬೇಡ, ನಿನಗೆ ಶತಾಯುಷಾನ್ ಪುತ್ರ ಪೌತ್ರಾನ್ ಹುಣುಷ್ವ ಬಹೂನ್ ಪಶೂನ್ ಹಸ್ತಿ ಹಿರಣ್ಯಮಶ್ವಾನ್. ನೋಡಪ್ಪ, 100 ವರ್ಷ ಆಯುಷ್ಯ ಉಳ್ಳಂಥ ಮಕ್ಕಳು ಮೊಮ್ಮಕ್ಕಳನ್ನು ಕೇಳ್ಕೋ, ನಿನಗೆಷ್ಟು ಬಂಗಾರ ಬೇಕು, ಕುದುರೆಗಳು ಬೇಕು, ಆನೆಗಳು ಬೇಕು, ಬೇಕಾದ್ರೆ ಕೇಳ್ಕೋ, ಇಡೀ ವಿಸ್ತಾರವಾದ ಭೂಮಂಡಲಕ್ಕೆ ನಿನ್ನ ಅಧಿಪತಿಯನ್ನಾಗಿ ಮಾಡ್ತೀನಿ, ನಿನಗೆಷ್ಟು ವರ್ಷ ಬದುಕಿರ್ಬೇಕಂತ ಆಸೆ ಐತೆ ಅಷ್ಟು ಆಯುಷ್ಯ ಕೇಳ್ಕೋ, ಆದರೆ ಈ ವರ ಮಾತ್ರ ಕೇಳಬೇಡ. ಮತ್ತು ಇದು ಬೇಡಪ್ಪ ಅಂದ್ರೆ ನೀವು ಇವೆಲ್ಲ ಇವತ್ತಿನ ನಾಳೆ ಕೈ ಬಿಟ್ಟು ಹೋಗ್ತಾವಂತಂದ್ರೆ ಸ್ವರ್ಗಲೋಕದ ಭೋಗಗಳು ಇಮಾರಾಮ ಸತನೈರ ನೈದೃಶ ಮರ್ಮನೀಯ ಮನುಷ್ಯ. ಅವಾಗ ಯಮಧರ್ಮಂತಾನ ಇಮಾರಾಮ ಸಹೃದಯ ಸುಪ್ರಿಯ ಅಂದರೆ ಇಲ್ಲಿರ್ತಕ್ಕಂಥ ರಂಭಾ ಊರ್ವಶಿ ಮೊದಲಾಗಿರ್ತಕ್ಕಂಥ ಅಪ್ಸರಾಸ್ತ್ರೀಯರದ ಮತ್ತು ಐರಾವತ ಕಾಮಧೇನು ಈ ಸ್ವರ್ಗಲೋಕದ ಭೋಗಗಳನ್ನು ಕೇಳ್ಕೋ ಅಂತಂದಾಗ ನಚಿಕೇತ ಒಂದ ಮಾತು ಹೇಳ್ತಾನ, ಸ್ವಭಾವ ಮರ್ತ್ಯಸ್ಯ ಯದಂತಕೈತತ್ ಸರ್ವೇಂದ್ರಿಯಾಣಾಂ ಜರಯಂತಿ ತೇಜಃ ಅಪಿ ಸರ್ವಂ ಜೀವಿತಮಲ್ಪಮೈವ ತವೈವ ವಾಹಾಸ್ತವ ನೃತ್ಯ ಗೀತೆ ಅಂತ ಹೇಳಿದ. ಏ ಯಮಧರ್ಮ, ನೀ ಕೊಡುವಂಥ ಈ ಭೋಗ ಪದಾರ್ಥಗಳು ಇವತ್ತಿರ್ತಾವ, ನಾಳೆ ಕೈ ಬಿಟ್ಟು ಹೋಗ್ತಾವ, ಆದರೆ ನೀವು ಯಾವ ನನಗೆ ಬೇಕಾಗಿಲ್ಲ. ಈ ಐರಾವತ ಕಾಮಧೇನಂತ ಅವೆಲ್ಲ ನಿನಗೇ ಇರಲಿ, ಅವೇ ನನಗೆ ಬೇಕಾಗಿಲ್ಲ, ನನಗೆ ಏನು ಸಂಶಯ ಬಂದದ ಅದನ್ನು ನಿವಾರಣೆ ಮಾಡು ಅಂತಂದಾಗ ಇವು ನಿಜವಾಗಿಯೂ ಮುಮುಕ್ಷು ಅದಾನ, ಇವನಲ್ಲಿ ಮೋಕ್ಷಾಪೇಕ್ಷೆ ಅದಂಥೇಳಿ ಯಮಧರ್ಮ ಕಠೋಪನಿಷತ್ತನ್ನು ಬೋಧ ಮಾಡಿದ. ಅಧ್ಯಾತ್ಮ ವಿದ್ಯೆ ಬ್ರಹ್ಮವಿದ್ಯೆಯನ್ನು ಬೋಧ ಮಾಡುವಂಥವನಾಗ್ತಾನ. ಇಂಥ ಮೋಕ್ಷಾಪೇಕ್ಷೆ ಇದು ಎಲ್ಲರಿಗೆ ಬರ್ತದೇನು ಅಂತಂದ್ರೆ ಇಲ್ಲ. ಕಶ್ಚಿತ್ ಧೀರಃ ಪ್ರತ್ಯಗಾತ್ಮಾನಮೈಕ್ಷತ್ ಆವೃತ ಚಕ್ಷುಹು ಅಮೃತತ್ವಮಿಚ್ಛನ್ನಂತ ಯಮಧರ್ಮ ಹೇಳಿದಂತೆ ಯಾವನೋ ಒಬ್ಬ ಧೀರನಾಗಿರ್ತಕ್ಕಂಥ ಪುರುಷ, ಒಳ್ಳೆ ತೀವ್ರವಾಗಿರ್ತಕ್ಕಂಥ ಮೋಕ್ಷಾಪೇಕ್ಷೆ ಉಳ್ಳವನು ಮಾತ್ರ ಇಂಥ ಜ್ಞಾನವನ್ನು ಮಾಡಿಕೊಂಡು ಮುಕ್ತನಾಗ್ತಾನ. ಅದಕ್ಕೆ ಇಲ್ಲಿ ಮುಮುಕ್ಷತ್ವ ಬರುವುದು ಕೂಡ ಭಗವಂತನ ಅನುಗ್ರಹ ಇದ್ರೆ ಮಾತ್ರ ನಮಗೆ ಅಂಥ ಮುಮುಕ್ಷತ್ವ ಬರ್ತದೆ. ಮೂರನೇದಾಗಿ ಮಹಾಪುರುಷ ಸಂಶ್ರಯ ಅಂದ್ರೆ ಮಹಾತ್ಮರ ಸಂಘ. ಏನೋ ಮುಕ್ತಿ ಪಡಿಬೇಕಂತ ನಾವು ಮನ್ಯಾಗ ಅನ್ಕೊಂತ ಕುಂಟ್ರೆ ನಮ್ಮ ಮುಕ್ತಿ ಆಗ್ತದನ್? ನಾವು ಗುರು ಸನ್ನಿಧಾನಕ್ಕೆ ಬರಬೇಕು. ಯೋಗ್ಯವಾಗಿರ್ತಕ್ಕಂಥ ಸಮರ್ಥವಾಗಿರ್ತಕ್ಕಂಥ ಶ್ರೋತ್ರಿಯನೂ ಬ್ರಹ್ಮನಿಷ್ಠನೂ ಆಗಿರಬೇಕು. ಅದಕ್ಕೆ ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು ಅಂತ ನಿಜಗುಣ ಶ್ರೀಗಳವರು ಭಗವಂತನಲ್ಲಿ ಬೇಡಿಕೊಂಡ್ರು. ಯಾವ ಗುರುವಿನಲ್ಲಿ ಕರುಣ ಇರ್ತದೆ, ಆತ್ಮಜ್ಞಾನ ಇರ್ತದೆ, ಅಂಥ ಗುರುವಿನ ಸೇವೆಯನ್ನೇ ಕೊಡುವಂತ ಕೇಳಿಕೊಂಡ್ರು. ಅಂಥ ಗುರುಗಳು ನಮಗೆ ಸಿಗುವುದು ಬಹಳ ದುರ್ಲಭ ಅಂತ ಹೇಳ್ತಾರೆ. ಯಾರು ಪರಮಾತ್ಮನ ಕೃಪೆಗೆ ಪಾತ್ರರಾಗಿದ್ದಾರೋ ಅಂಥವರಿಗೆ ಮಾತ್ರ ಅಂಥ ಸಮರ್ಥ ಸದ್ಗುರು ನಮಗೆ ದೊರಕ್ತಾರ. ಅಂಥ ಗುರು ನಮಗೆ ದೊರಕಿದಾರೆ. ನಮ್ಗೆ ಅವು ಎಷ್ಟೋ ಜನ್ಮದ ಪುಣ್ಯ, ಅನಂತ ಜನ್ಮಗಳ ಪುಣ್ಯದ ಫಲವಾಗಿ ಅಪ್ಪಾಜಿಯವರು ನಮಗೆ ದೊರಕಿದಾರ. ಅದು ನಮಗೇನೋ ಭಗವಂತ ಅನುಗ್ರಹ ಆಗಿದೆ ಅಂತ ತಿಳ್ಕೊಳ್ಬೇಕು. ಇಲ್ಲಿ ಮನುಷ್ಯತ್ವ, ಮುಮುಕ್ಷತ್ವ, ಮಹಾಪುರುಷ ಸಂಶ್ರಯ ಅಂದ್ರೆ ಮಹಾತ್ಮರ ಸಂಘ ಆಗಲಿ, ಇಲ್ಲಿ ಮೋಕ್ಷಾಪೇಕ್ಷೆಯಾಗಲಿ ಮತ್ತು ಈ ಮನುಷ್ಯ ಜನ್ಮದ ಒಂದು ಮಾನವೀಯತೆಯ ಸದ್ಗುಣಗಳಾಗಲಿ, ಇವೆಲ್ಲವೂ ಭಗವಂತನ ಅನುಗ್ರಹ ಇದ್ದಾಗ ಮಾತ್ರ ಇವು ನಮಗೆ ಪ್ರಾಪ್ತಿಯಾಗ್ತಾ ಇದ್ದಾವೆ. ಅದಕ್ಕಿಂತ ಮನುಷ್ಯ ಜನ್ಮ ನಾವು ಪಡ್ಕೊಂಡು ಬಂದಾಗ ನಾವು ಸದ್ಗುರುಗಳಿಗೆ ಶರಣಾಗತರಾಗಿ ಆ ಗುರುವಿನ ಸೇವಾದಿಗಳನ್ನು ಮಾಡಿ ಗುರುಗಳಿಂದ ನಾವು ಶ್ರವಣಾದಿಗಳನ್ನು ಮಾಡಿದ್ದೀವಿ ಅಂತಂದರೆ ನಮಗೆ ಶ್ರೇಷ್ಠವಾಗಿರ್ತಕ್ಕಂಥ ಆತ್ಮಜ್ಞಾನ ಅನ್ನುವಂಥದ್ದು ನಮಗೆ ಪ್ರಾಪ್ತಿಯಾಗ್ತದೆ. ಯಾಕಂದರೆ ಈ ಮನುಷ್ಯ ಜನ್ಮ ಇದು ಬಂದದ್ದ ಎದಕ್ಕೆ ಅಂತಂದ್ರೆ ಜ್ಞಾನವನ್ನು ಮಾಡಿಕೊಂಡು ಮುಕ್ತಿ ಪಡೆಯಾಕ. ಯಾಕಂದ್ರೆ ನಾವು ಅನಂತ ಜನ್ಮಗಳನ್ನು ಈ ಸಂಸಾರಕ್ಕೆ ಕೊಟ್ಟು ಬಂದಿದ್ದೀವಿ. ಕಾಮ, ಕ್ರೋಧ, ಲೋಭ, ಮೋಹಾದಿಗಳಿಗೆ ಎಷ್ಟೋ ಜನ್ಮಗಳು ಹೋಗಿದಾವೆ. ಮಿಜುಮಷಿಗಳವ್ರು ಏನು ಹೇಳಿದರು ಅಂತಂದರೆ, ಇದು ಒಂದು ಜನ್ಮ ಅಂತ, ತಪವಾಂತು ಗುರುಶಂಭು ಲಿಂಗವಾಗಿರಲೇ ಮನುಜ, ಇದು ಒಂದು ಜನ್ಮ ಆದ್ರೂ ಕೂಡ ಆ ಗುರುವಿನ ಸೇವಾ ಮಾಡಿ ಆ ಗುರುವಿನ ಕರುಣೆಯನ್ನು ಪಡ್ಕೊಂಡು ನಾನು ಮುಕ್ತನಾಗಬೇಕು ಅಂಥೇಳಿ ಈ ಪ್ರಕಾರವಾಗಿ ನೀ ಗುರುವಿಗೆ ಶರಣಾಗತನಾದಿ ಅಂತಂದ್ರೆ ಗುರು ನಿನ್ನ ಮೇಲೆ ಕರುಣಾ ಮಾಡ್ತಾನ, ನಿನಗೆ ಶ್ರೇಷ್ಠವಾದ ಆತ್ಮೋಪದೇಶವನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಕಳೀತಾನ, ನಮ್ಮಲ್ಲಿರುವಂಥ ತಾಪ ಈ ಸಂಸಾರದ ದುಃಖವನ್ನು ಕಳೀತಾನ, ನಮ್ಮನ್ನು ಮುಕ್ತರನ್ನಾಗಿ ಮಾಡ್ತಾ ಇದ್ದಾನ. ಅದಕ್ಕೆ ಇವೆಲ್ಲ ಭಗವಂತನ ಅನುಗ್ರಹದಿಂದ ಇವೆಲ್ಲ ಲಭ್ಯದಾವು ಅಂಥೇಳಿ ಆಚಾರ್ಯರು ಈ ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ. ಇನ್ನು ಅಪ್ಪಾಜಿಯವರ ಆಶೀರ್ವಚನ ನಾವೆಲ್ಲ ಕೇಳ್ಕೊಂಡು ಧನ್ಯರಾಗೋಣ ಅಂತ ಹೇಳ್ತಾ ಈ ಎರಡು ನುಡಿಗಳನ್ನ ಅಪ್ಪಾಜಿಯವರ ಸ್ವೀಕಾರ ಮಾಡ್ತಾ ಇದ್ದೀನಿ. ಓಂ.